ಹಳೆ ನೀರು ಹೋದ್ಮೇಲೆ ಹೊಸ ನೀರು ಬರಲೇಬೇಕು. ಆ ಥರ ಸೀಸನ್ ಲೆವೆನ್ ಆದಮೇಲೆ ಸೀಸನ್ ಟ್ವೆಲ್ ಬರಲೇಬೇಕು. ನಮ್ಮ ಸೀಸನಲ್ಲಿ ನನ್ನ ಅಳಿಯ ವಿನ್ ಆಗಿದ್ದ, ತುಂಬ ಖುಷಿ ಆಯಿತು. ಅವ್ನು ಗೆಲ್ಲಿ ಅಂತ ನಾವು ಯಾವತ್ತೂ ಹರಸ್ತಾ ಇದ್ವಿ.
ಈಗ ಅಡ್ಡ ಬರ್ತಿಲ್ಲ.
ಅದೇ ರೀತಿಯಾಗಿ ಈ ಸೀಸನಲ್ಲಿ ಸೀಸನ್ ಟ್ವೆಲ್ವಲ್ಲಿ gilli ಗೆಲ್ಲಬೇಕು. gilliಗೆ ನಾವೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀವಿ, ನೀವೆಲ್ಲರೂ ಸಪೋರ್ಟ್ ಮಾಡಿ gilliನ ಗೆಲ್ಸೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಎಲ್ಲರೂ ಒಂದು ವಿಡಿಯೋ ಕಾಲ್ ಮಾಡ್ತೀರಾ? ವಿಡಿಯೋ ಕಾಲಲ್ಲಿ ಡಿಸ್ಕಸ್ ಮಾಡ್ತೀರಾ big boss ಬಗ್ಗೆ, ಯಾರು ಗೆಲ್ಬೇಕು, ಯಾರು ಹೇಗೆ ಆಟ ಆಡ್ತಿದ್ರು? ಆ, ಮತ್ತೆ ವಿಡಿಯೋ ಕಾಲ್ ಮಾಡೋದು ಯಾವಾಗ? ಏನು ಡಿಸ್ಕಸ್ ಮಾಡಕ್ಕೆ ರೆಡಿ ಇದ್ದೀರಾ?
ಸರ್, ಅದ್ರ ಬಗ್ಗೆ ನಮ್ಮ ಧನ್ರಾಜು ಕಾನ್ಸೆಪ್ಟ್ನ ರೆಡಿ ಮಾಡ್ತಾನೆ. ಅವನು ಕಾನ್ಸೆಪ್ಟ್ ರೆಡಿ ಮಾಡಿ ನಮ್ಗಳಿಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದಾಗ ನಾವೆಲ್ಲ ಕನೆಕ್ಟ್ ಆಗ್ತೀವಿ. ಬಟ್ ಆ ಕಾನ್ಸೆಪ್ಟು ಮತ್ತೆ ಅವನು ಯಾವಾಗ ತೊಗೊಂಬರ್ತಾನೆ ಗೊತ್ತಿಲ್ಲ. ಅವ್ನು ತಂದಾಗ ಹಂಡ್ರೆಡ್ ಪರ್ಸೆಂಟ್ ನಾವು ಅವ್ರ ಜೊತೆಗೆ ಕೈ ಜೋಡಿಸಿ ನಾವು ಮಾಡ್ತೀವಿ.
ಓಕೆ, gilli ಬಿಟ್ಟರೆ ಅಲ್ಲಿ ಯಾರು ಚೆನ್ನಾಗಿ ಆಡ್ತಿದ್ದಾರೆ?
gilli ಬಿಟ್ಟರೆ ರಘು ಚೆನ್ನಾಗಿ ಆಟಾಡ್ತಾ ಇದ್ದಾರೆ.
ಓಕೆ.
ತುಂಬ ಇಷ್ಟ ಆಗುವಂಥ ರಘು ಕ್ಯಾರೆಕ್ಟ್ರು. ನೋಡೋಕ್ಕೆ ಒಳ್ಳೆ ಬಾಡಿ ಬಿಲ್ಡರ್ ಥರ ಇದ್ರೂ ಕೂಡ ಒಳ್ಳೆ ಮಗು ಅಂತ ಮನಸ್ಸಿದೆ ರಘುಗೆ.
ಹ್ಞೂ ಹ್ಞೂ
ರಘು ಇಷ್ಟ ಆಗ್ತಾರೆ.
ಅಶ್ವಿನಿ ಅವ್ರ ಬಗ್ಗೆ ಹೇಳೋದಾದ್ರೆ?
ಅಶ್ವಿನಿ ಅವರು ನನಗೆ ಹೊರಗಡೆಯಿಂದನೂ ಪರಿಚಯ. ಬಟ್ ಸುಮಾರು ವರ್ಷಗಳ ಹಿಂದೆ ಒಂದು ಮೂವಿಯಲ್ಲಿ ಅವರು ಆ್ಯಕ್ಟ್ ಮಾಡಬೇಕಾದ್ರೆ ಆ ಮೂವಿಯಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೆ.
ರಮೇಶ್ ಫೋನು.
Okay
ಅವ್ರು ಹೊರಗಡೆ ಇದ್ದಾಗ ಬೇರೆ, ಒಳಗಡೆ ಇರೋದೇ ಬೇರೆ ಥರ. ಅವ್ರು ಆ ಥರ ಇಲ್ಲ ಆ್ಯಕ್ಚುಲಿ. ಆ ಥರ ಅವ್ರು ಯಾಕೆ ಅದನ್ನು ಅವ್ರನ್ನ ಅವರು ಪ್ರೊಡಕ್ಟ್ ಮಾಡಿ ಪ್ರೊಜೆಕ್ಟ್ ಮಾಡ್ಕೋತಿದ್ರೆ ಗೊತ್ತಾಗ್ತಾ ಇಲ್ಲ. ನಿಜವಾದ ಅಶ್ವಿನಿ ಮೇಡಮ್ ಅವರು ಹೊರಗಡೆ ಬಂದು ಅವರು ಆಟ ಆಡಿದ್ರೆ ಟಾಪ್ ಫೈವ್ ಇರೋ ಎಲ್ಲ ಲಕ್ಷಣಗಳು ಅವ್ರ ಹತ್ರ ಇದೆ.
okay, thank you, thank you sir.
Thank you.